ಎತ್ತಿನಹೊಳೆ ಯೋಜನೆ ಚಾಲನೆಗೆ ಕೌಂಟ್ ಡೌನ್. ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ವಿಶೇಷ ಪೂಜೆ, ಹೋಮ, ಹವನ. ಮಧ್ಯಾಹ್ನ 12 ಗಂಟೆಗೆ ಸಿಎಂ ವಿದ್ಯುಕ್ತ ಚಾಲನೆ. ಚಾರ್ಜ್ ಶೀಟ್ನಲ್ಲಿ ಕಾಟೇರ ಕ್ರೌರ್ಯ ರಿವೀಲ್. ಕೊಲೆ ಬಳಿಕ ಏನೂ ಗೊತ್ತಿಲ್ಲದಂತೆ ದಾಸನ ನಾಟಕ. ಪವಿತ್ರ ಗೌಡಗೂ ಗೊತ್ತಿಲ್ಲದ ಹಾಗಿರು ಎಂದು ಆರ್ಡರ್. ಕೊಲೆ ವಿಷಯ ತಿಳಿತಾ ಇದ್ದಂತೆ ಪವಿತ್ರ ದಂಗು. ದರ್ಶನ್ ಸಂಪರ್ಕಕ್ಕೂ ಭಯ ಪಟ್ಟಿದ್ದ ಪವಿತ್ರ. ಹೇಳಿದಷ್ಟು ಮಾಡುವಂತ ಗದರಿದ್ನಂತೆ ಭೂಪತಿ. ಸಿಎಂ ಕಾರ್ಯಕ್ರಮಕ್ಕೆ ತೆರಳ್ತಾ ಇದ್ದ ವಾಹನ ಅಪಘಾತ. ಲಾರಿಗೆ ಡಿಕ್ಕಿಯಾಗಿ 7 ಪತ್ರಕರ್ತರಿಗೆ ಗಾಯ. ವಾರ್ತಾ ಇಲಾಖೆ ವಾಹನ ಇಲ್ಲದಕ್ಕೆ ಘಟನೆ. ರಾಜ್ಯಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ. ಬೆಂಗಳೂರಿನ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ. ಗಂಗಮ್ಮ ದೇವಿಗೆ ಗೌರಿ ರೂಪದ ಅಲಂಕಾರ.